ಶುಭೋದಯ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇನೆ ನೋಡ್ರಿ. ಇವತ್ತು ಗುರುವಾರ ರೀ. ಗುರುವಾರ ಬೆಳಗಿನ ಒಂದು ಹತ್ತುವರೆ ಆಯಿತು ಟೈಮ್. ಮಗಳ ಡ್ಯೂಟಿಗೆ ಹೋಗಾಳ ಕಾವೇರಿ. ನಾನು ಕೂಡ ರೆಡಿಯಾಗಿದ್ದೀನಿ ಸ್ವಲ್ಪ, ಅಂದ್ರೆ ಸ್ವಲ್ಪ ದಿನಸಿ ಎಲ್ಲ ಹಾಕ್ಕೋತೀನಿ ಈಗ. ಮತ್ತು ಹಬ್ಬ ಬಂತು, ಆರ್ಡರ್ಸ್ ಎಲ್ಲ ಬಂದರೆ ನನಗೊಂದಿಷ್ಟು ಬೇಕಾಗ್ತಾವಲ್ಲ ದಿನಸಿ ಐಟಮ್ಸ್, ಹೀಗಾಗಿ ಎಲ್ಲ ತೊಗೊಂಡು ಬರ್ಬೇಕಂತ ಹೇಳಿ ಮಾರ್ಕೆಟಿಗೆ ಹೊಂಟೇನಿ. ಅದಕ್ಕಿಂತ ಮುಂಚೆ ಸ್ವಲ್ಪ ಬ್ಯಾಂಕಿಗೆ ಹೋಗಬೇಕು, ಬ್ಯಾಂಕಿನ ಕೆಲಸ ಐತಿ, ಅಲ್ಲಿ ಹೋಗಿ ನಂತರ ಮಾರ್ಕೆಟಿಗೆ ಹೋಗಿ ಬರ್ಬೇಕಂತ. ಇವತ್ತು ಯಾಕಪ್ಪ ಅಂದ್ರೆ ಇವತ್ತೊಂಚೂರು ಮಳೆ ಕಡಿಮೆ ಐತಿ, ಬೆಳಗ್ಗೆಯಿಂದ ಮಳೆ ಇಲ್ಲ, ಕಡಿಮೆ ಅನ್ನೋಕ್ಕಿಂತ ಬೆಳಗ್ಗೆಯಿಂದ ಮಳೆ ಇಲ್ಲ ಇವತ್ತು. ಅದಕ್ಕೋಸ್ಕರ ಇವತ್ತನ ಹೋಗಿ ಬಂದ್ರ ಅಂತ ಹೇಳಿ ನಾನು ಕೂಡ ರೆಡಿ ಆಗೇನಿ ನೋಡ್ರಿ. ನೋಡೋಣಂತ ಇವತ್ತಿನ ನನ್ನ ರುಟೀನ ಯಾವ ರೀತಿ ಇರ್ತೈತೆ ಅಂತ ಹೇಳಿ. ನಿನ್ನೆ ಒಂಚೂರು ಚಕ್ಲಿ ಮತ್ತು ಬೇಸನ್ ಉಂಡೆ ಮಾಡಿಕೊಂಡೆ, ಒಂದಿಷ್ಟು ಆರ್ಡ್ರ್ ಇತ್ತು, ಬಟ್ ಅದನ್ನೇನು ಶೂಟ್ ತೊಗೊಳ್ಳಿಲ್ಲ, ಯಾಕಂದ್ರೆ ಸಾಕಷ್ಟು ಸರಿ ತೊಗೊಂಡಿದ್ದೀನಿ. ಮತ್ತು ಇವತ್ತೂ ಶಂಕರಪಾಳೆ ಮಾಡಬೇಕಿತ್ತು, ನಮ್ಮ ಲೋಕಲ್ ಕಸ್ಟಮರ್ ಅವ್ರದ್ದು ಆರ್ಡ್ರ್ ಇತ್ತು. ಸೊ ಮೊದಲು ಮಾರ್ಕೆಟಿಗೆ ಹೋಗಿ ಬಂದ್ರಾಯಿತು, ನಂತರ ಮಾಡ್ಕೊಂಡ್ರಾಯ್ತು ಅಂತ ನಾನು ಕೂಡ ಈಗ ಹೊಂಟೇನಿ ನೋಡ್ರಿ. ಮತ್ತು ಇಲ್ಲೇ ಲೋಕಲ್ ಅವ್ರದ್ದನ ಆರ್ಡ್ರ್ ಇತ್ತು, ಅವ್ರದ್ದು ಕೆಲವೊಂದು ತೊಗೊಂಡು ಹೊಂಟೇನಿ. ಸೊ ಮಾರ್ಕೆಟಿಗೆ ಹೋಗಿ ಬರೋಣಂತ ಸ್ನೇಹಿತರೆ. ಸ್ಟೇ ಟ್ಯೂನ್ ಆಗಿರಿ ಚಾನಲ್ ಒಳಗೆ, ವಿಡಿಯೋನ ಎಂಡೋರ್ಗೆ ನೋಡ್ರಿ, ಸಪೋರ್ಟ್ ಮಾಡಿರಿ, ಹಾಗೇನ ಲೈಕ್ ಕೂಡ ಮಾಡ್ರಿ ಅಂತ ಕೇಳ್ಕೊಳ್ತೀನಿ. ಎಲ್ಲ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರೆಲ್ಲ ಇದ್ದಾರೆ ನನ್ನ ಚಾನಲ್ ಆಗಿರ್ಬೋದು, ವಿಡಿಯೋನ ಆಗಿರ್ಬೋದು, ಆದಷ್ಟು ಶೇರ್ ಮಾಡಿರಿ. ಮತ್ತು ಯಾರೆಲ್ಲ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬಿಡ್ರಿ. ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಫಸ್ಟ್ ಬರ್ತೈತಿ ಸ್ನೇಹಿತರೆ. ನನ್ನ family vlogs ಆಗಿರ್ಬೋದು, ರೆಸಿಪೀಸ್ ಆಗಿರ್ಬೋದು, ನನ್ನ ಬಿಸ್ನೆಸ್ ಬಗ್ಗೆ ಆಗಿರ್ಬೋದು, ಏನಾದರೂ ಹೊಸ ಹೊಸ ಟ್ರಾವೆಲಿಂಗ್ ಪ್ಲೇಸಸ್ ಆಗಿರ್ಬೋದು, ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇರ್ತೀನಿ. ಸೊ ನೀವು ಕೂಡ ಎಂಜಾಯ್ ಮಾಡ್ಬೋದು, ನನಗೆ ಸಪೋರ್ಟ್ ಮಾಡ್ಬೋದು ಸ್ನೇಹಿತರೆ. ಅಡುಗೆ ಮನೆ ಸಂಪೂರ್ಣ ಕ್ಲೀನ್ ಮಾಡ್ಕೊಂಡು ಅಂತ ಹೇಳ್ಬೋದು. ಇನ್ನು ಉಳ್ದಂತೆ ಇವೆಲ್ಲ ಅವಾಗಿಂದ ಅವಾಗ ಸ್ವಚ್ಛ ಮಾಡ್ತಾನೆ ಇರ್ತೀವಿ, ಹೊರಗಡೆದ್ದ ಅಷ್ಟೊಂದೇನು ಇರಂಗಿಲ್ಲ. ಮೇನ್ ಅಂದ್ರೆ ಅಡುಗೆ ಮನೆ ಇರ್ತೈತಲ್ರಿ, ಹಿಂಗಾಗಿ ನಾನು ಕೂಡ ಈ ಸರಿ ಬೇಗನ ಕ್ಲೀನ್ ಮಾಡ್ಕೊಂಡೆ ಅಂತ ಹೇಳ್ಬೋದು. ಯಾಕಂದ್ರೆ ಇನ್ನು ಆರ್ಡರ್ಸ್ ಬಂದು ಅಂದ್ರೆ ನಾನು ಬ್ಯುಸಿ ಆಗಿಬಿಡ್ತೇನೆ ಸ್ನೇಹಿತರೆ, ನನಗಿಂತ ಅಡುಗೆ ಮನೆ ಬ್ಯುಸಿ ಆಗ್ತೈತಿ. ಅದಕ್ಕೋಸ್ಕರ ಬಿಫೋರ್ನ ಸ್ವಲ್ಪ ಸ್ವಚ್ಛ ಮಾಡ್ಕೊಂಡ್ಬಿಟ್ವಿ. ಶ್ರಾವಣದ ಕ್ಲೀನಿಂಗ್ ಅಡುಗೆ ಮನೆದು ಮುಗೀತಂತ ಹೇಳ್ಬೋದು ನೋಡ್ರಿ. ಇನ್ನು ಉಳ್ದಂತೆ ಒಂದೊಂದು ಒಂದೊಂದು ಮಾಡ್ಕೊಂಡ್ರೆ ಆಯಿತು.
ಸ್ನೇಹಿತರೆ, ಬೆಳಗ್ಗೆಯಿಂದ ಏನಾಯಿತು ಸ್ವಲ್ಪ ಕ್ಲಿಪ್ಪಿಂಗ್ಸ್ ನೋಡ್ಕೊಂಬರೋಣಂತ. ನಿನ್ನೆ ದಿವಸ ಹೇಳಿದ್ದೆ ಪಡ್ ಮಾಡೋಕೆ ನೆನೆ ಹಾಕೇನಂತ ಹೇಳಿ, ಬಟ್ ಪಡ್ ಮಾಡಲಿಲ್ಲ, ದೋಸೆನ ಹಾಕಿದೆ. ಹಾಗೆ ನಾನು ಸ್ವಲ್ಪ ಮಾರ್ಕೆಟಿಗೆ ಹೋಗೋದಿತ್ತು, ಹೀಗಾಗಿ ಅನ್ನ ಸಾಂಬಾರು ಕೂಡ ಮಾಡಿಬಿಟ್ಟೆ. ಹೆಂಗೂ ಮತ್ತು ಕಾವೇರಿಗೆ ಟಿಫನಿಗೆ ಬೇಕಲ್ರಿ ಡಬ್ಬಿಗೆ, ಹೀಗಾಗಿ ಬೇಳೆ ಸಾರು ಮಾಡಿದೆ, ಆಲೂಗಡ್ಡೆ ಪಲ್ಯ ಮಾಡಿ ದೋಸೆ ಹಾಕಿದೆ ನಾಷ್ಟಕ್ಕೆ. ಮತ್ತು ಕಾವೇರಿ ಬಾಕ್ಸಿಗೆ ಅಂತ ಹೇಳಿನ ರೈಸ್ ಮಾಡಿ ಬೇಳೆ ಸಾಂಬಾರು ಮಾಡಿದೆ. ಮತ್ತು ನಾನು ಮಾರ್ಕೆಟಿಗೆ ಹೋಗಿ ಮಧ್ಯಾಹ್ನಕ್ಕೆ ಆಕೈತಿ ಬರೋದು, ಬಂದ ತಕ್ಷಣ ಊಟ ಮಾಡ್ಬೋದು ಅಂಥೇಳಿ ಮಾಡಿಬಿಟ್ಟೆ ನೋಡಿರಿ ಫಟಾಫಟ್ ಅಂಥೇಳಿ.
ಬಿಸಿ ಬಿಸಿ ದೋಸೆ ಈ ಒಂದು ಕ್ಲೈಮೇಟಿಗೆಲ್ಲ ಬಿಸಿದ ಬೇಕು ಅನ್ನಿಸ್ತೈತಿ. ಅದ್ರಾಗ ಮೇನ್ ಅಂದರೆ ಈ ಪಡ್ಡು, ಇಡ್ಲಿ, ದೋಸೆ ಏನೈತಲ್ರಿ, ಇವು ಬಿಸಿ ಬಿಸಿ ತಿಂದ್ರನ ರುಚಿ, ಆರಿದ್ರ ತಿನ್ನೋಣ ಆಗೋದಿಲ್ಲ. ಹಿಂಗಾಗಿ ಈ ಕಡೆ ಕಾವೇರಿ ರೆಡಿ ಆಗಾಕತ್ತಾಳ ಅಂದಾಗ ದೋಸೆ ಹಾಕಿಬಿಡ್ತೀನಿ ನಾನು. ತಣ್ಣಗಾದ್ರೆ ಚಲೋ ಅನ್ಸಂಗಿಲ್ಲ ರೀ, ಯಾಕೆಲ್ಲ ಸ್ವಲ್ಪ ಆರಿದ್ದ ಇರಲಿ ಅಂತಾಳೆ. ಬಟ್ ಈ ಕ್ಲೈಮೇಟಿಗೆ ಏನೈತಲ್ರಿ, ಸ್ವಲ್ಪ ಬಿಸಿದಿದ್ರನ ರುಚಿ ಅಂಥೇಳಿ ತಿನ್ನೋಕ್ಕೂ ಚಲೋ ಅನ್ನಿಸ್ತೈತಿ. ಅದಕ್ಕೋಸ್ಕರ ಬಡ ಬಡ ಆಕಿ ಹಾಕಿಕೊಟ್ಟೆ. ಈಗೇನೈತಿ ನನಗೂ ಹಾಕೊಂಬಿಡಾಕತ್ತೀನಿ. ಹೇಳ್ದೆ ನಿಮ್ಗೆ ನಾನು ಕೂಡ ಹೊರಗಡೆ ಹೋಗೋದೈತೆ ಅಂಥೇಳಿ. ಅದಕ್ಕೋಸ್ಕರ ಮತ್ತು ನಮ್ಮ ತನು ಪುಟಾಣಿನ ಎಬ್ಬಿಸಿ ಎಬ್ಬಿಸಿ ಸಾಕಾಯ್ತು. ಸ್ಕೂಲ್ ಒಂದು ಐತಿ, ಮಲ್ಕೊಂಡ್ಲಂದ್ರೆ ಈ ಚಳಿಗೆ ಮಕ್ಳು ಹೇಳಕ್ಕೆ ಒಲ್ಲೆ ಅಂತವಲ್ರಿ. ಅದಕ್ಕೋಸ್ಕರ ಅವ್ರ ಅಜ್ಜನೂ ಎಬ್ಸಾಕತ್ತಿದ್ರು, ಅವ್ರ ಆಂಟಿ ಎಬ್ಸಾತಿದ್ಲು, ನಾನು ಎಬ್ಸಾಕತ್ತಿದ್ದೆ. ಫೈನಲ್ ಆಗಿ ಎದ್ಲು. ಈಗ ಜಸ್ಟ್ ಎದ್ದು ಬರತ್ತಾಳ, ಇನ್ನೂ ನಿದ್ದೆ ಅಂತೂ ಕಣ್ಣು ತುಂಬ ಐತೆ ಆಕಿಗೆ. ಸೊ ಗುಡ್ ಮಾರ್ನಿಂಗ್ ಅತ್ತಿ ಅಂತಾಳು ಬಂದ ತಕ್ಷಣ. ಗುಡ್ ಮಾರ್ನಿಂಗ್ ಗುಂಡು, ಹೋಗಪ್ಪ ಮುಖ ತಕ್ಕೊಂಡು ಶೂ ಮಾಡಿ ಮುಖ ತಕ್ಕೊಂಬರೋಪ್ಪ ನೀನು ಫ್ರೆಶ್ ಅಪ್ ಆಗಿ ಮಸ್ತಾಗಿ ಅಂಥೇಳಿ ಕಳ್ಸಕತ್ತೀನಿ. ನೋಡ್ರಿ ಎಷ್ಟು ಆಟ ಆಡ್ಕೋತ ಹೊಂಟಾಳ ಅಂತೇಳಿ. ಮತ್ತು ನಮ್ಮ ಕಾವೇರಿದಂತೂ ಟೈಮ್ ಆಗಿತ್ತು, ಟಿಫನ್ ಮಾಡಿದ್ಲು, ಇನ್ನೇನು ಹೊರಡ್ತಾಳೆ ನೋಡ್ರಿ. ಕಾಕಾರು ಎದ್ದಾರ್ರಿ, ಕಾಕ ಎದ್ದು ಚಹಾ ಕುಡಿದ್ರು. ಚಹಾ ಕುಡ್ದು ಮೊಮ್ಮಗಳನ್ನ ಅವರ ಕರ್ಕೊಂಡು ಹೋಗ್ಬೇಕಲ್ರಿ, ಹಿಂಗಾಗಿ ಕುಂತಾರ. ಮೊಮ್ಮಗಳು ಎದ್ದು ಆಕಿ ಚಹಾ ಕುಡ್ದು ಆಕಿ ಸ್ವಲ್ಪ ಚಹಾ ಬಿಸ್ಕಿಟ್ ಅದು ತಿಂದು ಇಲ್ಲಿಂದ ಹೊರಡ್ತಾಳ. ಹಿಂಗಾಗಿ ಮೊಮ್ಮಗಳ ಸಲುವಾಗಿ ವೇಟ್ ಮಾಡ್ತಾಯಿದ್ರು. ಈ ದೊಡ್ಡ ಮೊಮ್ಮಗಳ ಫೈನಲ್ ಆಗಿ ಲಿಫ್ಟಿಕ್ ಅದು ಹಾಕ್ಕೊಳಕತ್ತಿದ್ಲ, ಅದನ್ನ ನೋಡ್ಕೋತ ಕೂತಿದ್ರೆ. ಮತ್ತು ಹಾಯ್ ಕೂಡ ಮಾಡತ್ತಾರ ನೋಡ್ರಿ, ನಾ ವಿಡಿಯೋ ಮಾಡೋದು ನೋಡಿ, ಕ್ಯಾಮ್ರಾ ನೋಡಿ ಹಾಯ್ ಕೂಡ ಮಾಡಿದರು. ನಾನು ಅವ್ರಿಗೆ ಚಾಸ್ತಿ ಮಾಡತ್ತಿದ್ದೆ, ಏನು ಒಲ್ಲೆ ಅನ್ನಕತ್ತಿ ಕಾಕ, ಚಾ ಅಂತೂ ಕುಡ್ದು ಮತ್ತೇನು ಒಲ್ಲೆ ಅನ್ನಕತ್ತಿ ಅಂತೇಳಿ ಅವ್ರು ಹಾಯ್ ಮಾಡ್ತಾಯಿದ್ರು. ಸೊ ಈ ರೀತಿಯಾಗಿ ಬೆಳಗ್ಗೆ ಇವತ್ತೊಂದು ಸ್ವಲ್ಪ ನಾನು ಹೊರಗೆ ಹೋಗೋದ್ರಿಂದ ಸ್ವಲ್ಪ ಇನ್ನೂ ಕೂಡ ಬೇಗ ಬೇಗನ ಮಾಡ್ಕೊಳಕತ್ತಿದ್ದೆ ಅಂತ ಹೇಳ್ಬೋದು ನೋಡ್ರಿ ಸ್ನೇಹಿತರೆ.
ಮತ್ತು ಕಾವೇರಿಗೂ ಟೈಮ್ ಆಯ್ತು ರೀ, ಆಕಿ ಹೊರಟ್ಲ. ಒಂಬತ್ತು ಗಂಟೆಗೆಲ್ಲ ಬಸ್ ಐತಿ ಆಕಿಗೆ. ಸೊ ಬಸ್ಸಿಗೆ ಹೋಗ್ಬೇಕಲ್ರಿ, ಹೀಗಾಗಿ ಅವಸರ್ಲೇನ ಹೊಂಟ್ಲ. ತನು ಪುಟಾಣಿಗೆ ಚಹಾ ಕೊಟ್ಟೀನಿ, ಚಹಾ ಬಿಸ್ಕಿಟ್ ತಿನ್ನಾಕತ್ತಿದ್ಲು. ಸೊ ಕಾಕಾರ ಸರಿ ಬಿಡುವ ನೀ ಹೋಗ, ನಾನು ಆಕಿನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಾಕತ್ತಿದ್ರು. ಯಾಕೋ ಪುಣ್ಯಕ್ಕೆ ಇವತ್ತು ಬೆಳಗ್ಗೆಯಿಂದ ಸ್ವಲ್ಪ ಮಳೆ ಇಲ್ರಿಪ್ಪ, ಇಲ್ಲಾಂದ್ರೆ ಬೆಳಗ್ಗೆ ಬೆಳಗ್ಗೆನ ಶುರು ಆಗ್ಬಿಡೋದು. ಆಮೇಲೆ ಏನೈತಿ ನಮ್ಮ ತನು ಪುಟಾಣಿದೆಲ್ಲ ಚಹಾ ಬಿಸ್ಕಿಟ್ ತಿಂದಾದ ನಂತರ ನೋಡ್ರಿ ಕಾಕ ಕರ್ಕೊಂಡು ಹೊಂಟಾರ. ಬಾಯ್ ಅತ್ತಿ ಅಂತ ಹೇಳಾಕತ್ತಿದ್ಲು. ಇನ್ನೇನು ಶ್ರಾವಣ ಜೊತೆಗೆ ಪಂಚಮಿ ಜೊತೆಗೆ ಈ ವರ್ಷದ ಹಬ್ಬಗಳು ಪ್ರಾರಂಭ ಆಗ್ತಾವ. ತಿಂಗಳ ಒಂದೊಂದು ಹಬ್ಬ, ಹದಿನೈದು ದಿನಕ್ಕೆ ಒಂದೊಂದು ಹಬ್ಬ ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ ಖಂಡಿತವಾಗ್ಲೂ ನನಗೆ ಎಲ್ಲ ಸ್ನೇಹಿತರು ಆರ್ಡ್ರ್ ಕೊಡ್ರಿ, ನಾನು ಅಷ್ಟ ಪ್ರೀತಿಯಿಂದ ನಿಮ್ಗೆ ಫ್ರೆಶ್ ಆಗಿ ಮಾಡಿ ಕಳಿಸ್ಕೊಡ್ತೀನಿ ಸ್ನೇಹಿತರೆ. ಬರ್ರಿ, ಲಾಗಂತೂ ಸ್ಟಾರ್ಟ್ ಆಯಿತು, ಮಾರ್ಕೆಟ್ಗೆ ಹೋಗಿ ಬರೋಣ ಅಂತ. ಸೊ ನಾನು ಹೇಳಿದೆ ನಿಮ್ಗೆ ಫಸ್ಟ್ ಬ್ಯಾಂಕಿಗೆ ಹೋಗ್ಬೇಕಂತ ಸ್ನೇಹಿತರೆ, ಹೀಗಾಗಿ ಆಟೋ ಬುಕ್ ಮಾಡಿದ್ದೆ ನಾನು. ಆಟೋ ಅನ್ನ ಬಂದ್ರೆ ಬಂದಾದ ನಂತರ ಕಾಕ ಮತ್ತು ನಾನು ಇಬ್ಬರು ಸೇರೇನ ಬ್ಯಾಂಕಿಗೆ ಬಂದ್ವಿ. ಯಾಕಂದ್ರೆ ಸ್ವಲ್ಪ ಇಂಪಾರ್ಟೆಂಟ್ ಅದ ಇತ್ತು ಕೆಲಸ, ಹೀಗಾಗಿ ಕಾಕಾನೂ ಕರ್ಕೊಂಡು ಬಂದಿದ್ದೆ ನಾನು. ಆಮೇಲೆ ಏನೈತಿ ಲೋಕಲ್ದವ್ರದ್ದು ಒಂದು ಆರ್ಡ್ರ್ ಇತ್ತು, ಅದನ್ನು ಕೂಡ ತೊಗೊಂಡಿದ್ರು ಅವ್ರು. ಅವರ ಹೋಗಿ ಕೊಟ್ಟು, ಅಂದ್ರೆ ಮಾರ್ಕೆಟ್ನಾಗ ಐತ್ರಿ, ಹೀಗಾಗಿ ಅವರ ಕೊಟ್ಟು ಬರ್ತಾರೆ. ಆಮೇಲೆ ಕೊಟ್ಟು ಅವ್ರು ಡ್ಯೂಟಿಗೆ ಹೋಗ್ತಾರೆ ಅಂತ ಹೇಳಿ. ಅದಕ್ಕಿಂತ ಮುಂಚೆ ನಾವು ಬ್ಯಾಂಕ್ ಒಳಗನ ಕೆಲಸ ಇತ್ತು. ಅದನ್ನೆಲ್ಲ ಸ್ವಲ್ಪ ಫಟಾಫಟ್ ಅಂತ ಮುಗಿಸ್ಕೊಂಡ್ವಿ. ಫಟಾಫಟ್ ಅಂದ್ರೂ ಕೂಡ ಎರಡು ಮೂರು ಗಂಟೆ ಆಗೇ ಬಿಡ್ತು, ಯಾಕಂದ್ರೆ ಸ್ವಲ್ಪ ಆ ಥರದ್ದನ್ನು ಕೆಲಸ ಇತ್ತು ಸ್ನೇಹಿತರೆ. ಅದೆಲ್ಲ ಮುಗಿಸ್ಕೊಂಡು ಆದ ನಂತರ ಮಾರ್ಕೆಟಿಗೆ ಹೋದೆ. ಮಾರ್ಕೆಟಿಗೆ ಹೋದ್ಮೇಲೆ ಅಲ್ಲೇ ನನಗೆ ತಮ್ಮನೂ ಜಾಯ್ನ್ ಆದ. ಸೊ ತಮ್ಮ ನಾನು ಕೂಡಿ ಎಲ್ಲ ಸ್ವಲ್ಪ ಗ್ರೋಸರಿ ತೊಗೊಂಡು ಬಂದ್ವಿ. ಮೇನ್ ಅಂದರೆ ಬಿಸ್ನೆಸ್ಸದ್ದು ಅಂತಲೇ ಹೇಳ್ಬೋದು, ಯಾಕಂದ್ರೆ ಮನೇದಂತೂ ಇತ್ತು. ಬಿಸ್ನೆಸ್ ಸಲುವಾಗಿನ ಕೆಲವೊಂದಿಷ್ಟು ಖಾಲಿಯಾಗಿತ್ತು. ಅದಕ್ಕೋಸ್ಕರ ಅದನ್ನೆಲ್ಲ ಮತ್ತೆ ನಾನು ಫಿಲ್ ಮಾಡಿಕೊಂಡೆ. ಯಾಕಂದ್ರೆ ಮತ್ತು ಬೇಕಲ್ರಿ ಬಿಸ್ನೆಸ್ ಅಂದಮೇಲೆ ಯಾವಾಗ ಆರ್ಡ್ರ್ ಬರ್ತಾವೆ, ಯಾವ ಆರ್ಡ್ರ್ ಬರ್ತಾವೆ ಹೇಳಕ್ಕೆ ಬರೋಂಗಿಲ್ಲ. ನನ್ನ ಮನೆಯೊಳಗೆ ಎಲ್ಲ ಥರದ ದಿನಸಿ ಇತ್ತಂದ್ರೆ ಫಟ್ ಅಂಥೇಳಿ ನಾನು ಪ್ರಿಪೇರ್ ಮಾಡ್ಬೋದು ಅಂಥೇಳಿ. ಮತ್ತು ಅದು ದಿನಸಿ ತಂದಮೇಲೆ ಅದರದ್ದೇ ಆದ ಕೆಲವೊಂದಿಷ್ಟು ತಯಾರಿಗಳಿರ್ತಾವೆ, ಅವನು ಎಲ್ಲ ನಾನು ಮಾಡಿ ಇಟ್ಕೋಬೇಕಾಗ್ತೈತಿ. ಒಮ್ಮೆ ಸಡನ್ನಾಗಿ ಬಂದ್ರೆ ನಮ್ಮ ಏರಿಯಾ ಒಳಗೆ ಎಲ್ಲ ಐಟಮ್ಸು ಸಿಗಂಗಿಲ್ಲ ರೀ. ಮತ್ತು ನನಗೆ ತಂದು ಕೊಡೋಕ್ಕೂ ಯಾರೂ ಇರಂಗಿಲ್ಲ, ಪಾಪ ಎಲ್ಲರೂ ಅವ್ರವ್ರ ಜಾಬ್ನಾಗ ಬ್ಯುಸಿ ಆಗಿಬಿಟ್ಟಿರ್ತಾರೆ. ನನಗೆ ಎಕ್ದಮ್ಸಿ ಬೇಕಾದಾಗ ನನಗೆ ಸಿಗಂಗಿಲ್ಲ, ಇಲ್ಲೇನು ಮಾರ್ಕೆಟಿಗೆ ಹೋಗಬೇಕು, ಇಲ್ಲ ಮಾಳಮಡ್ಡಿಗೆ ಹೋಗಬೇಕು, ಈ ಥರ ಇರ್ತೈತಿ. ಅದಕ್ಕೋಸ್ಕರ ನಾನು ಏನು ಮಾಡಿಬಿಡ್ತೀನಿ, ಒಟ್ಟಾರೆಯಾಗಿ ಒಂದೇ ಸಲನ ಅದನ್ನು ರಿಫಿಲ್ ಮಾಡ್ಕೊಂಡ್ಬಿಡ್ತೀನಿ. ಫಿಲ್ ಮಾಡಿಟ್ನಂದ್ರೆ ಮತ್ತು ಅದ್ರದ್ದು ಏನೇ ತಯಾರಿ ಇರ್ತೈತಿ ಮಾಡಿಟ್ಕೊಂಡೆ ಅಂದ್ರೆ ನಿಮ್ಮ ಆರ್ಡ್ರ್ ಬಂದ ತಕ್ಷಣ ನಾನು ಫಟ್ ಅಂತ ಹೇಳಿ ಪ್ರಿಪೇರ್ ಮಾಡ್ಬೋದು ಫ್ರೆಶ್ ಆಗಿ, ಆದಷ್ಟು ಬೇಗನೆ ಕಳಿಸ್ಬೋದು ಅಂತ ಹೇಳಿ ಸ್ನೇಹಿತರೆ. ಅದಕ್ಕೋಸ್ಕರ ಎಲ್ಲ ಮತ್ತು ನೋಡಿರಿ, ಡ್ರೈ ಫ್ರೂಟ್ಸ್ ಅಂತೂ ಮೇನ್ ಅಂದ್ರೆ ಮೇನ್ ಅವ ಖಾಲಿಯಾಗಿತ್ತು. ಡ್ರೈ ಫ್ರೂಟ್ಸ್ ಲಡ್ಡುದು ಎಲ್ಲ ಡ್ರೈ ಫ್ರೂಟ್ಸು ಮತ್ತು ತುಪ್ಪ, ಆಮ್ಯಾಗ ಎಲ್ಲ ಉಳ್ದಂತೆ ಈಗೇನು ಉಂಡೆಗೆ ಎಲ್ಲ ಏನೇನು ಬೇಕಲ್ಲ, ಸೊ ರವೆ ಆಗಿರ್ಬೋದು, ಸಕ್ಕರೆ ಆಗಿರ್ಬೋದು, ಹಾಗೆ ಬೆಲ್ಲ, ಶೇಂಗಾ ಎಲ್ಲನೂ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಒಳಗನ ಹಾಕ್ಕೊಂಡೆ. ಅದ್ರ ಜೊತೆಗೆ ಮತ್ತು ಈರುಳ್ಳಿ, ಆಲೂಗಡ್ಡೆ ಮೇನ್ ಅಲ್ರಿ ಅವು. ಸೊ ಈರುಳ್ಳಿ ಅಂತೂ ಮೇನ್ ಇಂಪಾರ್ಟೆಂಟ, ಹೀಗಾಗಿ ಅವನು ಒಂದು ಹತ್ತು ಕೆ ಜಿ ತೊಗೊಂಡೆ ಬಿಟ್ಟೆ. ಒಂದು ಎರಡು ಮೂರು ಕೆ ಜಿ ಆಲೂಗಡ್ಡೆನ ತೊಗೊಂಡೆ ನಾನು. ಯಾಕಂದ್ರೆ ಇವು ಪಾಪ ಕಾಕಾರಿಗೆ ಹೇಳ್ಬೇಕಂದ್ರೆ ಸ್ವಲ್ಪ ವೇಟ್ ಆಗ್ತಾವಲ್ರಿ, ಅಂದ್ರೆ ವಜನ್ ಆಗ್ತಾವಲ್ಲ. ತರಕಾರಿ ಆದ್ರೆ ಹೆಂಗೋ ತರ್ತಾರೆ, ಉಳ್ಳಾಗಡ್ಡಿ ಆಲೂಗಡ್ಡೆ ಸ್ವಲ್ಪ ವಜನ್ ಆಗ್ತಾವ ಅಂಥೇಳಿ ನಾನು ಒಮ್ಮೆನ ಹಾಕಿಸ್ಕೊಂಡ್ಬಿಟ್ಟಿರ್ತೇನೆ. ಮತ್ತು ಇವಿದ್ರೆ ಏನಾದರೂ ಒಟ್ಟು ಏನಾರ ಮ್ಯಾನೇಜ್ ಮಾಡ್ಬೋದು. ಉಳ್ಳಾಗಡ್ಡಿ ಟೊಮೆಟೊ ಇಂಥವಿದ್ರೆ ತರಕಾರಿ ಇಲ್ಲಂದ್ರೂ ಏನಾದರೂ ಒಂದು ಮ್ಯಾನೇಜ್ ಮಾಡಿ ಊಟಕ್ಕೆ ಬಡಿಸ್ಬೋದು ಅಂಥೇಳಿ, ಅನಿವಾರ್ಯ ಇಲ್ದಾಗ ನಡಿತೈತೆ ಅಂಥೇಳಿ. ಸೊ ಮತ್ತು ಪುಟಾಣಿಗೋಸ್ಕರ ಕೇಕ್ ತೊಗೊಂಡು ಬಂದಿದ್ದೆ. ನಮ್ಮ ಕಾವೇರಿಗೂ ಇಷ್ಟ ಈ ಥರದ ಕೇಕ್, ಟೂಟಿ ಫ್ರೂಟಿ ಇದೆ, ಅದನ್ನು ತೊಗೊಂಡು ಬಂದಿದ್ದೆ ನೋಡಿರಿ. ನಮ್ಮ ತನು ಪುಟಾಣಿ ತಿನ್ನಾಕತ್ತಾಳು. ತನು ಬಂದಿದ್ಲು. ಆ್ಯಕ್ಚುಲಿ ನಾವು ಮಾರ್ಕೆಟಿಂದ ಏನು ಬಂದ್ವಲ್ರಿ, ನಮ್ಮ ಜೊತೆನ ಬೆನ್ನು ಹತ್ತಿ ಬಂದ್ಲು ಆಟೋದಾಗ. ಸೊ ಇಲ್ಲೇ ಅದಾಳ ಅಂತ ಹೇಳ್ಬೋದು, ಆಟ ಆಡ್ತಾ ಇದ್ಲಕ್ಕಿ. ನಾನೀಗ ಇವನ್ನೆಲ್ಲ ಏನು ಮಾಡಾಕತ್ತೀನಿ ಅಂದ್ರೆ ಮೊದಲಿಗೆ ಒಂದ್ಸರಿ ಚೆಕ್ಔಟ್ ಮಾಡ್ಕೋಬೇಕ್ರಿ, ಎಲ್ಲನೂ ಚೆಕ್ಔಟ್ ಮಾಡ್ಕೊಳ್ಬೇಕು. ಆಮೇಲೆ ನೋಡ್ರಿ, ಫ್ರೀಡಮದ್ದು ಎರಡು ಬಾಕ್ಸ್ ಹಾಕ್ಕೊಂಬಿಟ್ಟೆ ನಾನು. ಚಕ್ಲಿಗೆಲ್ಲ ಬೇಕಲ್ರಿ, ಚಕ್ಲಿ ನಿಪ್ಪಟ್ಟಿಗೆಲ್ಲ ಬೇಕು ಆಯಿಲ್, ಹೀಗಾಗಿ ಎರಡು ಬಾಕ್ಸ್ ಫ್ರೀಡಮದ್ದನ್ನು ಹಾಕ್ಕೊಂಬಿಟ್ಟೆ ನಾನು. ನಿಮ್ಗೆ ಹೇಳಿದ್ದೀನಿ ನಾನು, ನಾನು ಸನ್ಫ್ಲವರ್ ಆಯಿಲ್ ಬಿಟ್ಟು ಬೇರೆ ಯಾವುದನ್ನು ಯೂಸ್ ಮಾಡೋಂಗಿಲ್ಲ ಅಂಥೇಳಿ. ಸೊ ಈ ಈ ಸರಿ ಏನೈತಲ್ಲ ಆಲ್ಮೋಸ್ಟ್ ಫ್ರೀಡಮ ಯೂಸ್ ಮಾಡಾಕತ್ತೀನಿ ನಾನು. ಮೊನ್ನೆ ಫಾರ್ಚೂನ್ ತೊಗೊಂಡು ಬಂದಿದ್ದೆ ಒಂದು ಬಾಕ್ಸ್, ಈಗ ಫ್ರೀಡಮ ತೊಗೊಂಡು ಬಂದೆ. ಸೊ ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಏನೈತಲ್ಲ ಡಬ್ಬಿಗಳಿಗೆಲ್ಲ ರೀಫಿಲ್ ಮಾಡಾಕತ್ತೀನಿ ನೋಡ್ರಿ ನಾನು. ಈ ಥರ ಇಟ್ಕೊಂಡಿರ್ತೀನಿ ನಾನು ಫ್ರಿಜ್ ಒಳಗೆ. ಆ್ಯಕ್ಚುಲಿ ಫ್ರೀಜರ್ನಾಗ ಇಡ್ತೀನಿ ಡ್ರೈ ಫ್ರೂಟ್ಸ್ ಎಲ್ಲ ನಾನು.
ಹೋಲ್ ಇದ್ದಿದ್ದು ಒಂದಿಷ್ಟು ಇಡ್ತೀನಿ, ಅಂದರೆ ಗೋಡಂಬಿ ಮತ್ತು ಬದಾಮ. ಮತ್ತು ಇಲ್ಲಾಂದ್ರೆ ಈ ಥರ ಲಡ್ಡುಗೋಸ್ಕರ ನಾನು ಅವನ್ನ ಚೂರು ಚೂರು ಮಾಡಿ ಅಂದ್ರೆ ಪೀಸಸ್ ಮಾಡಿ ಇಟ್ಕೊಂಡಿರ್ತೀನಿ. ಡ್ರೈ ಫ್ರೂಟ್ಸ್ ಲಡ್ಡುಗೆಲ್ಲ ಯೂಸ್ ಆಗ್ತಾವೆ ನನಗೆ. ಹೀಗಾಗಿ ಸ್ವಲ್ಪ ಫ್ರೀ ಇದ್ದಾಗೆಲ್ಲ ಡ್ರೈ ಫ್ರೂಟ್ಸ್ ಕಟ್ಟಿಂಗ್ ಮಾಡೇ ಇಟ್ಕೊಂಡಿರ್ತೀನಿ. ನಿಮ್ಮ ಜೊತೆ ಸಾಕಷ್ಟು ಸರಿ ಶೇರ್ ಮಾಡಿದ್ದೀನಿ ಸ್ನೇಹಿತರೆ ನಾನು. ಮತ್ತು ಇಲ್ಲೇನೈತಿ, ಯಾವ್ಯಾವ ಖಾಲಿ ಆಗಿದ್ವಲ್ಲ ಗೋಡಂಬಿ ಇದ್ದಿದ್ದೆಲ್ಲ ನಾನು ಪೀಸಸ್ ಮಾಡಿ ಇಟ್ಬಿಟ್ಟಿದ್ದೆ. ಸೊ ಇಡೀ ಗೋಡಂಬಿ ಬಾಕ್ಸ್ ಖಾಲಿ ಆಗಿತ್ತು, ಅದನ್ನು ಫಿಲ್ ಮಾಡಿದೆ ನೋಡಿರಿ. ಹಾಗೆ ಬಿಳಿ ಎಳ್ಳು ಖಾಲಿಯಾಗಿತ್ತು, ಅದನ್ನು ಕೂಡ ಹಾಕಿದೆ. ಸೊ ಈ ಥರ ನಾನು ಇಟ್ಕೊಂಡ್ಬಿಟ್ಟಿರ್ತೀನಿ. ಮತ್ತು ಸ್ವಲ್ಪ ಎಕ್ಸ್ಟ್ರಾ ಹಾಲು ತರಿಸಿರ್ತೀನಿ ನಾನು. ತರಿಸಿದಾಗ ಏನೈತಲ್ಲ ಅದನ್ನು ಕೂಡ ಏನು ಎಮರ್ಜೆನ್ಸಿಗೆ ಒಂದು ಪ್ಯಾಕೆಟ್ ಫ್ರೀಝರ್ನಾಗ ಇಟ್ಟಿರ್ತೀನಿ. ಹಾಗೆ ಪನ್ನೀರ್, ನನಗೆ ಪನ್ನೀರ್ ನನ್ನ ಫೇವ್ರೇಟ್ ರೀ. ಹೀಗಾಗಿ ಆಲ್ಮೋಸ್ಟ್ ಒಂದು ಪ್ಯಾಕೆಟ್ ಆವಾಗ ಅವಾಗ ತರಿಸೇ ತರಿಸಿರ್ತೀನಿ ನೋಡಿರಿ ನೀವು ಸಾಕಷ್ಟು ಸರಿ. ಮತ್ತು ನಂದಿನಿ ಹಾಲು ಇಷ್ಟ ನನಗೆ ಚಾಕ್. ನಮ್ಮ ಏರಿಯಾ ಒಳಗೆ ನಂದಿನಿ ಸಿಗಂಗಿಲ್ಲ ರೀ. ಹೀಗಾಗಿ ನಾನು ಮಾಮ ಕಡೆನೇ ತರಿಸಿರ್ತೀನಿ. ಅವ್ರು ಕೆ ಎಮ್ ಎಫ್ ಹತ್ರ ಇಲ್ಲ ಯಾವ್ದಾರು ಶಾಪ್ನಾಗ ತರ್ತಾರೆ, ಡೈಲಿ ಅವ್ರ ಮನೆಗೆ ತರ್ತಾರಲ್ಲ. ಸೊ ನನಗೆ ಬೇಕಾದಾಗ ನಾ ಒಂದು ಲೀಟ್ರ್ ದೀಡ್ ಲೀಟ್ರ್ ಹಿಂಗೆ ತರಿಸ್ಬಿಟ್ಟಿರ್ತೇನೆ. ಮೊಸರಾಗಿರ್ಬೋದು, ಹಾಲಾಗಿರ್ಬೋದು, ಎಕ್ಸ್ಟ್ರಾ ಇದ್ದಿದ್ದು ಈ ಥರ ಫ್ರೀಝರ್ನಾಗ ಇಟ್ಟಿರ್ತೇನೆ ನೋಡಿರಿ. ಸೊ ಅದನ್ನೆಲ್ಲ ರಿಫಿಲ್ ಮಾಡಿ ಉಳ್ದಂತೆ ಮತ್ತೆಲ್ಲ ದಿನಸಿ ಒಂದು ಸರಿ ಚೆಕ್ಔಟ್ ಮಾಡತ್ತೀನಿ. ನಮ್ಮ ತನು ಡಾನ್ಸ್ ಶುರು ಆಗಿತ್ತಿಲ್ಲ, ಕೇಕ್ ತಿನ್ಕೋತನ ಡಾನ್ಸ್ ಹೊಡ್ಯಾಕತ್ತಿದ್ಲು. ಫುಲ್ ಹ್ಯಾಪಿ ಇದ್ಲು ರೀ, ಖುಷಿ ಆಕಿಗೆ ಈ ಥರ ಎಲ್ಲ. ನಾನು ಮಾಡ್ತೀನಿ, ಏನೇನು ಮಾಡತ್ತಿ ಅತ್ತಿ ನೀನು, ಏನು ಹಾಕಕತ್ತಿ ಅತ್ತಿ ನೀನು ಅಂಥೇಳಿ ನನಗೆ ಒಂಥರ ಟೈಮ್ ಪಾಸ್ ಕಡಲೆ ಥರ ಇದ್ಲು. ಹೀಗಾಗಿ ಫಟಾಫಟ ನಂದು ಕೆಲಸ ಆಯ್ತು ಅಂತ ಹೇಳ್ಬೋದು. ಮಕ್ಕಳಿದ್ದಾಗ ಕೆಲಸ ಮಾಡೋಕ್ಕೇನು ಬೋರ್ ಆಗಂಗಿಲ್ಲ ರೀ. ಫಟಾಫಟ್ ಮುಗಿಸಿದೆ ನೋಡ್ರಿ ನಾನು. ಮುಗಿಸಿ ಇನ್ನೇನು ಕಸಾದು ತೆಗದೆ ಅಷ್ಟೋಗ ಅಂದ್ರೆ ದೇವರು ಬಂದಿದ್ದು ರೀ ಮನೆ ಕಡೆ, ಮೊಹರಮ್ ಅಲ್ರಿ, ಹೀಗಾಗಿ ದೇವ್ರು ಕೂಡ ಬಂದಿದ್ವು. ಅದಕ್ಕೆ ಮತ್ತು ಒಂದು ಬಿಂದಿಗೆ ನೀರು, ಊದಿನ ಕಡ್ಡಿ, ಸಕ್ಕರೆ ಎಲ್ಲನೂ ತೊಗೊಂಡು ಬಂದೆ ಹೊರಗೆ. ಅಷ್ಟೋಗ ಮಂಜುಳಾ ಅವ್ರು ಬಂದರು. ಮಂಜುಳವರು ಹಾಸ್ಪಿಟ್ಲಿಗೆ ಹೋಗಿದ್ದರು. ಅವ್ರ ಮಗಳದ್ದು ಡಿಲಿವರಿ ಆಯ್ತು ರೀ, ಹೆಣ್ಣು ಪಾಪು ಆಗೈತಿ, ಜ್ಯೋತಿಗೆ ಹೆಣ್ಣು ಪಾಪು ಆಗೈತಿ. ಸೊ ಹೀಗಾಗಿ ಅವರು ಹಾಸ್ಪಿಟ್ಲಿಗೆ ಹೋಗಿ ಮಗಳಿಗೆಲ್ಲ ಸ್ವಲ್ಪ ಊಟ ಗೀಟ ಕೊಟ್ಟು ಸಾಯಂಕಾಲವರೆಗೆ ಇದ್ದು ಅದೇ ಬಂದಿದ್ದರು. ದೇವ್ರು ಬರುತ್ತಲೆ ಅಂದ್ರೆ ನನ್ನ ಜೊತೆ ಇಲ್ಲೇ ನಿಂತರು ನೋಡ್ರಿ. ಮತ್ತು ಚಾವಿ ಮಾಮಾರ ಹತ್ರ ಇತ್ತು, ಮಾಮಾರಿಗೆ ವೇಟ್ ಮಾಡಾಕತ್ತಿದ್ರು ಅವರು, ಚಾವಿ ಅವ್ರ ಹತ್ರ ಐತೆ ಅಂಥೇಳಿ. ಸರಿ ಬಿಡು ಹಂಗಾರೆ ಇಲ್ಲಿ ದೇವರಿಗೆ ನೀರದು ಹಾಕುನು, ನಾನು ಹಾಕ್ತಿದ್ದೆ ಅಂತ ಅವರು ಅನ್ನತ್ತಿದ್ರು. ನಡೀತೈತೆ ತಗೋವ, ಇಲ್ಲಿ ಹಾಕಾಕತ್ತಿಯಲ್ಲ ನೀನು ಹಾಕಾಕತ್ತಿ ಅಂತ ನಾನು ಅಂದೆ. ಅಷ್ಟೋಗ ಮತ್ತು ಮಾಮಾರು ಬಂದ್ರಿ ಆನಂತರ. ಸೊ ಈ ರೀತಿಯಾಗಿ ಮೆರವಣಿಗೆ ಮಾಡ್ತಾರೆ ರೀ ದೇವ್ರನ್ನ. ಮೊಹರಮ್ದು ಮುಸ್ಲಿಮ್ ದೇವ್ರು ಏನಿರ್ತಾವಲ್ಲ, ಮ ಏನು ಓಣಿ ಒಳಗೆಲ್ಲ ಮೆರವಣಿಗೆ ಮಾಡ್ತಾರೆ ರೀ ಸ್ನೇಹಿತರೆ. ದೇವ್ರು ಹೇಳೋದು ಅಂತಾರೆ ಅದಕ್ಕೆ. ಹೀಗಾಗಿ ಪ್ರತಿ ಮನೆಗೂ ಪ್ರತಿ ಏರಿಯಾಕ್ಕೂ ನಮ್ಮ ಕಡೆ ಎಲ್ಲ ಬರ್ತಾರೆ ನೋಡ್ರಿ. ಸೊ ನಾವಂತೂ ಗೊತ್ತಲ್ಲ, ಎಲ್ಲ ದೇವರು ಒಂದೇ. ಏನಂತೀರಿ ನೀವು? <laughs> ದೇವರು ಒಂದೇ ನಾಮ ಹಲವು ಅಂಥೇಳಿ. ಅದಕ್ಕೋಸ್ಕರ ಎಲ್ಲ ದೇವ್ರಿಗೂ ಅಷ್ಟೇ ಭಕ್ತಿಭಾವದಿಂದ ನಡ್ಕೊಳ್ತೀವಿ. ಅದೇ ರೀತಿ ನಾವು ಕೂಡ ಇಲ್ಲೇ ನೀರನ್ನು ಹಾಕಿ ಸಕ್ಕರೆಯನ್ನು ನೈವೇದ್ಯ ತೋರಿಸಿ ಊದಿನ ಕಡ್ಡಿನ ಬೆಳಗೋದು ಅಂತ ಹೇಳಿ. ಸೊ ಮಾಮಾರು ನೋಡ್ರಿ ಬಂದರು, ಅರ್ಜೆಂಟ್ಲಿ ಚಾವಿ ತೆಗೆದು ನಿಲ್ ನಿಲ್ ಅನ್ನತ್ತಿದ್ರು ಅವರಿಗೆ. ಅವ್ರ ಮನೆಯಿಂದನೂ ನೀರು ಹಾಕೋದು, ಆಮೇಲೆ ಸಕ್ಕರೆ ಊದ್ಸೋದು ಇರ್ತದಲ್ರಿ, ಹೀಗಾಗಿ. ಸೊ ನಮ್ಮ ತನು ಪುಟಾಣಿ ಮ್ಯಾಲೆ ಹೋಗಿ ನಿಂತ್ಲು, ಯಾಕಂದ್ರೆ ಮಳೆ ಸ್ಟಾರ್ಟ್ ಆತ್ರಿ ಸ್ನೇಹಿತರೆ. ಇಷ್ಟೊತ್ತನ ಇರಲಿಲ್ಲ, ಈಗ ಜಿಟಿ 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 ಸ್ಟಾರ್ಟ್ ಆಗಿಬಿಡ್ತು. ನಾ ಅದ ಅನ್ನತ್ತಿದ್ದೆ, ಇಷ್ಟೊತ್ತನ ಬಿಟ್ಟು ಈಗ ಶುರುವಾತು ನೋಡಿದು ಅಂತೇಳಿ. ಅದು ನೋಡೋದು ಚಂದ ಇರ್ತೈತಿ, ದರ್ಶನ ಮಾಡ್ಕೊಳ್ಳೋದು ಇರ್ತೈತಿ. ಸೊ ಅದ ಟೈಮಿಗೆ ಮಳೆ ಸ್ಟಾರ್ಟ್ ಆಯಿತು ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ. ಮತ್ತು ವ್ಯಾಪಾರಕ್ಕೆ ಹೋದಂಥ ಜನ ಎಲ್ಲ ರಿಟರ್ನ್ ಬರಾಕತ್ತಾರ. ಈ ಥರದ ಪಾತ್ರೆ, ಪ್ಲಾಸ್ಟಿಕ್ ಐಟಮ್ಸ್ ಏನು ಸೇಲ್ ಮಾಡ್ತಾರಲ್ರಿ, ಅದೇ ಜನ ಅದಾರ ಇಲ್ಲಿ ನಮ್ಮ ಮನೆ ಕಡೆ. ಬೆಳಗ್ಗೆ ಎಂಟಂದ್ರೆ ಎಲ್ಲರೂ ಹೋಗ್ಬಿಟ್ಟಿರ್ತಾರೆ ಫಿಲ್ ಮಾಡ್ಕೊಂಡು. ಈಗ ಏನೈತಿ, ಸಾಯಂಕಾಲ ಟೈಮಿಗೆ ರಿಟರ್ನ್ ಬರ್ತಾರೆ ರೀ ಎಲ್ಲರೂ. ಅವರು ವಾಪಸ್ ಆಗಾಕತ್ತಿದ್ರು ಕೆಲಸದಿಂತ್ರ. ಸೊ ಮಂಜುಳಾ ಅವ್ರ ಮನೆಯಿಂದ ನೀರನ್ನು ಮಾಮಾರ ಹಾಕಾಕತ್ತಾರ, ನೋಡ್ತಾ ಇರ್ಬೋದು ಬಿಂದಿಗೆಲೆ. ಸೊ ನಮ್ಮ ತಾಯಿಯವ್ರ ಮನೆಯೊಳಗೆ ಚೊಂಗೆ ಅಂತ ಹೇಳಿ ಮಾಡ್ತಾರೆ. ಚೊಂಗೆ ಮಾಡಿ ಅದು ಒಂಥರದ ಸ್ವೀಟ್ ರೀ, ಯಾರ್ಯಾರಿಗೆಲ್ಲ ಗೊತ್ತು ತಿಳಿಸ್ರಿ. ಅದನ್ನು ನೈವೇದ್ಯ ಕೊಟ್ಟು ಕಳಿಸ್ತಾರವ್ವ, ಪ್ರತಿ ವರ್ಷ ತಪ್ಸಂಗಿಲ್ಲ. ಅದು ಒಂದು ಪದ್ಧತಿ ಅವ್ವ, ಅದನ್ನು ಬಿಟ್ಟೇನೆ ಇಲ್ಲ ಯಾವಾಗಿದ್ರು. ಅಂದರೆ ಅವ್ರ ತಾಯಿಯವ್ರು ಮಾಡ್ತಿದ್ರಂತೆ. ನಮ್ಮ ಅಪ್ಪಾಜಿ ಮನೆಯೊಳಗೆ ಏನಿಲ್ಲ ರೀ ಚೊಂಗೆ ಮಾಡೋದು, ಬಟ್ ನಮ್ಮ ತಾಯಿಯವ್ರ ತವ್ರ ಮನೆಯೊಳಗೆ ನಮ್ಮ ಅಜ್ಜಿ ಮಾಡ್ತಿದ್ರಂತ. ಅದನ್ನು ಅವ್ವನೂ ಕಂಟಿನ್ಯೂ ಆಗಿ ಈ ಒಂದು ಮೊಹರಂ ಹಬ್ಬದಾಗ ಚೊಂಗೆ ಮಾಡ್ತಾಳ್ರಿ ಅವ್ವ. ಮಾಡಿ ದೇವರಿಗೆ ನೈವೇದ್ಯ ಕೊಟ್ಟು ಕಳಿಸ್ತಾಳೆ ನೋಡ್ರಿ. ಸೊ ನಾವು ಕೂಡ ದೇವರಿಗೆಲ್ಲ ನೀರು ಹಾಕಿ ನಮಸ್ಕಾರ ಮಾಡಿ ಸಕ್ಕರೆ ಊದಿಸಿ ಎಲ್ಲನೂ ಆಯಿತು. ಇನ್ನು ಮಳೆನೂ ಪ್ರಾರಂಭ ಆಗೈತಿ, ಒಂಚೂರು ನಿಂತು ನೋಡ್ಬೇಕಾದ್ರೆ ಮಳೆ ಕೂಡ ಇತ್ತು ಸ್ನೇಹಿತರೆ. ಹೀಗಾಗಿ ನಾನು ಒಳಗಡೆ ಹೋಗ್ತೀನಿ ನೋಡ್ರಿ ಈಗ. ಸೊ ಅಷ್ಟಾದ ನಂತರ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡ್ರಿ ಸ್ನೇಹಿತರೆ. ಅದನ್ನು ಕೂಡ ಇದೇ ಒಂದು ಲಾಗ್ ಒಳಗೆ ಶೇರ್ ಮಾಡಕತ್ತೀನಿ ನಾನು. ಬೆಳಗ್ಗೆ ಬೆಳಗ್ಗೆನ ಇತ್ತು ರೀ, ಮೋಡ ಕವಿದ ವಾತಾವರಣ ಇತ್ತು, ಸಣ್ಣಗೆ ಮಳೆ ಕೂಡ ಇತ್ತು. ಸೊ ಇವತ್ತು ಬೆಳಗ್ಗೆನ ಶುರು ಆಗೈತೆ ಅಂತಲೇ ಹೇಳ್ಬೋದು. ಮತ್ತು ಬಾಗಲ್ದಾಗ ನೋಡ್ರಿ ಮಳೆ ನೀರು ಬಂದು ಬಂದು ಯಾವ ರೀತಿ ಆಗೈತೆ ಅಂತ ಹೇಳಿ. ಎಲ್ಲಿ ಸ್ವಲ್ಪ ನೀರು ನಿಂತು ನಿಲ್ಲು ಹಂಗೆ ಐತಲ್ರಿ, ಅಲ್ಲೆಲ್ಲ ಸ್ವಲ್ಪ ಏನೈತಲ್ಲ ಪಾಚಿ ಕಟ್ದಂಗೆ ಆಗ್ಬಿಟ್ಟೈತಿ. ಏನು ಮಾಡೋಕೆ ಬರಂಗಿಲ್ಲ ಮಳೆ ಹೋಗೋ ಮಟನೂ. ಮತ್ತು ಏನೈತಪ್ಪ ಅಂತಂದ್ರೆ ಎಲ್ಲ ಗ್ರೋಸ್ರಿ ಅಂತೂ ಹಾಕ್ಸಿದ್ದಾಯಿತು. ಇನ್ನೆಲ್ಲನೂ ಸ್ವಚ್ಛ ಮಾಡಿ ಇಟ್ಕೊಂಡು ಅದರದ್ದೇ ಆದ ತಯಾರಿ ಇರ್ತೈತಲ್ರಿ. ಹೀಗಾಗಿ ನಾನು ಕೂಡ ಎಲ್ಲನೂ ಇಟ್ಕೊಂಡಿದ್ದೀನಿ ಇವತ್ತು. ಮೇಯ್ನಾಗಿ ಪುಟಾಣಿನ ಸ್ವಚ್ಛ ಮಾಡಾಕತ್ತೀನಿ. ಒಂದು ಮೂರು ಕೆ ಜಿ ಪುಟಾಣಿ ಇತ್ತಿದ್ದು, ಹುರ್ಗಡ್ಲೆ ಅಂತ ಕರಿತೀರಿ ನೀವು, ಆ ಪುಟಾಣಿನ ಸ್ವಚ್ಛ ಮಾಡ್ತಾಯಿದ್ದೀನಿ. ಈಗೆಲ್ಲ ಆಲ್ಮೋಸ್ಟ್ ಸ್ವಚ್ಛ ಇರ್ತಾವೆ, ಅಂದರೂ ಕೂಡ ಈ ಥರ ಒಂದೊಂದು ಅಲ್ಲಲ್ಲೇ ಕಸರು ಕಡ್ಡಿ ಹಳ್ಳು ಏನಾದರೂ ಸಿಕ್ಕೇ ಸಿಗ್ತಾವೆ. ಹೀಗಾಗಿ ನಾನು ಯಾವಾಗ್ಲೂ ಅಷ್ಟೇನ, ಏನು ಇರದೇ ಇದ್ದರೂ ಪರವಾಗಿಲ್ಲ, ಒಂದು ಸರಿ ಸ್ವಚ್ಛ ಮಾಡೇನೆ ಮಾಡ್ತೀನಿ. ಅದನ್ನು ಇವತ್ತು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾವ ರೀತಿ ತಯಾರಿ ಇರ್ತೈತೆ ಅಂತ ಹೇಳಿ, ಹಿಂದೆ ಎಷ್ಟೆಲ್ಲ ಕೆಲಸಗಳು ಇರ್ತಾವು ಒಂದು ಬಿಸ್ನೆಸ್ ಹಿಂದೆ ತರೋದಾಗಿರ್ಬೋದು, ಅವನ್ನೆಲ್ಲ ನೀಟಾಗಿ ಸೆಟ್ ಮಾಡ್ಕೊಳ್ಳೋದಾಗಿರ್ಬೋದು ಮತ್ತು ಸ್ವಚ್ಛ ಮಾಡ್ಕೊಳ್ಳೋದಾಗಿರ್ಬೋದು. ಕೆಲವೊಂದಿಷ್ಟು ಬಿಸಿಲಿಗಿಡವು ಇರ್ತಾವೆ, ಕೆಲವೊಂದಿಷ್ಟು ಕಟ್ಟಿಂಗ್ಸ್ ಇರ್ತಾವೆ, ಕೆಲವೊಂದಿಷ್ಟು ಈ ಥರ ಸ್ವಚ್ಛ ಮಾಡೋವು ಇರ್ತಾವೆ. ಅದರದ್ದೇ ಆದ ತಯಾರಿ ಇರ್ತೈತಿ, ಅದರದ್ದೇ ಆದ ಕೆಲಸಗಳಿರ್ತಾವೆ. ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ಳಕತ್ತೀನಿ. ಅಂದ ಹಾಗೆ ಪುಟಾಣಿ ಅದೇ ಹೇಳಿದ್ನೆಲ್ಲ, ಎಷ್ಟು ಸ್ವಚ್ಛದ ಅಂದ್ರೂ ಅಲ್ಲೊಂದು ಅಲ್ಲೊಂದು ಕಲ್ಲ ಒಂದು ಕಡ್ಡಿ ಏನಾದರೂ ಸಿಗ್ತಿರ್ತಾವೆ. ಮತ್ತು ನಿಮಗಿಲ್ಲಿ ಇದ್ರೊಳಗೆ ಕಪ್ಪ ಕಪ್ಪ ಕಾಣಿಸೋ ಏನೈತಲ್ಲ ಕಡ್ಲಿ ರೀ, ಇವು ಮೇನ್ ಕಡ್ಲಿ ಇರ್ತಾವಲ್ಲ, ಆ ಕಡ್ಲಿ ಕೆಲವೊಂದಿಷ್ಟು ಸಿಪ್ಪೆ ಸಹಿತ ಇರ್ತಾವಲ್ಲ, ಅವನ್ನೇನು ತೆಗ್ಯಾಕತ್ತಿಲ್ಲ ನಾನು, ಯಾಕಂದ್ರೆ ಅದ್ರೊಳಗೆ ಹುರ್ಗಡ್ಲೆ ಇರ್ತೈತಿ, ಇದಕ್ಕೆ ಅದಕ್ಕೋಸ್ಕರ ಅದನ್ನೇನು ತೆಗ್ಯಾಕತ್ತಿಲ್ಲ. ಜಸ್ಟ್ ಏನಾದರೂ ಕಡ್ಡಿ ಬಂದ್ರೆ ಅಥವಾ ಹಳ್ಳಗಳು ಕಲ್ಲುಗಳು ಬಂದ್ರೆ ಅವನ್ನಷ್ಟೇ ನಾನು ತೆಗಿತಾ ಇದ್ದೆ ಇಲ್ಲೇ. ಸೊ ಮತ್ತು ಶೇಂಗಾನು ಸ್ವಲ್ಪ ಬಿಸಿಲಿದ್ದಾಗ ಏನೈತಲ್ಲ, ಚೆನ್ನಾಗಿ ಬಿಸಿಲಿರ್ಬೇಕು ರೀ. ಚೆನ್ನಾಗಿ ಬಿಸಿಲಿದ್ದಾಗ ಶೇಂಗಾ ಯಾವಾಗ್ಲೂ ನೀಟಾಗಿ ಬಿಸಿಲೊಳಗೆ ಒಣಗಿಸ್ಬೇಕು. ಅಂದ್ರೆ ಏನೈತಿ, ಕೆಡೋಂಗಿಲ್ಲ ರೀ ಅವು. ಇಲ್ಲಾಂದ್ರೆ ಏನಾಗ್ತಾವೋ ಅಲ್ಲೇ ಒಂಥರ ಕೆಟ್ಟು ಬಿಡ್ತಾವ್ರಿ ಅವು. ಹೀಗಾಗಿ ಬಿಸಿಲಿದ್ದಾಗನ ನಾನು ನೀಟಾಗಿ ಒಣಗಿಸನ ಇಟ್ಟಿರ್ತೀನಿ. ಈಗಂತೂ ಅನಿವಾರ್ಯ, ಈ ಸರಿ ತಂದಿದ್ದು ಐದು ಕೆ ಜಿ ಶೇಂಗಾ ತೊಗೊಂಡು ಬಂದೆ ಖರೆ, ಬಟ್ ಬಿಸಿಲಿಲ್ಲ ಸ್ನೇಹಿತರೆ, ಹೀಗಾಗಿ ಅವನೇನು ಇನ್ನೂ ಒಣಗಿಸಿಲ್ಲ ನಾನು. ಬಟ್ ಒಣಗಿಸಿದ್ದನ್ನು ಇಟ್ಕೊಂಡು ಈಗ ತಂದಿದ್ದನ್ನು ಫಸ್ಟ್ ಯೂಸ್ ಮಾಡಿದ್ರೆ ಆಯಿತು ಅಂದ್ಕೊಂಡಿದ್ದೀನಿ. ಮತ್ತು ಹೆಂಗೆ ಮಾಡೋದ್ರಿ, ನಮಗೂ ಯಾವುದು ಕೆಡಬಾರ್ದು, ಕೆಟ್ಟರೆ ನಮಗೇನು ಉಳಿಯಂಗೇ ಇಲ್ಲ, ಲೋಕ್ಷಣೆ ಆಗಿಬಿಡ್ತೈತಿ. ಮತ್ತು ಎಷ್ಟೊಂದು ಎಲ್ಲ ರೇಟ್ ದುಬಾರಿ ಅದಾವೆ ಈಗ ಪ್ರತಿಯೊಂದು. ಈಗಂತೂ ಹಬ್ಬಕ್ಕಂಥೇಳಿ ಇನ್ನೂ ದುಬಾರಿ ಆಗೈತಿ. ಒಣ ಕೊಬ್ಬರಿ ರೇಟ್ ಆಗಿರ್ಬೋದು, ಡ್ರೈ ಫ್ರೂಟ್ಸ್ ರೇಟ್ ಆಗಿರ್ಬೋದು, ಮತ್ತು ಉತ್ತತ್ತಿ ರೇಟ್ ಆಗಿರ್ಬೋದು, ಈ ರೀತಿಯಾಗಿ ಎಲ್ಲ ರೇಟೆಲ್ಲ ಸ್ವಲ್ಪ ಜಾಸ್ತಿನೇ ಆಗ್ಯಾವ ಅಂತ ಹೇಳ್ಬೋದು. ಮತ್ತು ಅಷ್ಟೊಂದು ದುಡ್ಡು ಕೊಟ್ಟು ತೊಗೊಂಡು ಬಂದು ನಾವು ಅದನ್ನು ಕೆಡಿಸ್ಬಿಟ್ವಿ ಅಂತಂದ್ರೆ ನಮಗೆ ಏನು ಉಳಿಯೋದನ್ನೇ ಇಲ್ಲ ಬಿಸ್ನೆಸ್ ಒಳಗೆ. ಮನೆ ಒಳಗೂ ಅಷ್ಟೇ ರೀ, ಮನೆಗೆ ಯೂಸ್ ಮಾಡಿದ್ರೂ ಅಷ್ಟೇ, ಎಷ್ಟು ಬೇಕಷ್ಟು ತೊಗೊಂಡು ಬಂದು ನೀಟಾಗಿ ಅವನ್ನ ಯಾವ ರೀತಿ ನಾವು ಸ್ಟೋರ್ ಮಾಡಿ ಇಟ್ಕೋಬೇಕು. ಒಂದೊಂದು ವಸ್ತುಗೆ ಒಂದೊಂದು ಥರ ಸ್ಟೋರಿ ಸ್ಟೋರೇಜ್ ಇರ್ತೈತಿ, ಆ ಥರನ ಮಾಡ್ಕೋಬೇಕಾಗ್ತೈತಿ. ಅದಕ್ಕೋಸ್ಕರ ಕೆಡಿಸ್ಬಾರ್ದಂತೇನು, ಯಾಕಂದ್ರೆ ಹೆಣ್ಮಕ್ಳ ಕೈ ಒಳಗೆ ಇರ್ತೈತಿ ಎಲ್ಲನೂ. ನಾವೆಲ್ಲ ರೀತಿಯಿಂದ ಜಾಗರೂಕರಾಗಿರಬೇಕು. ಬರೀ ತೊಗೊಂಡು ಬಂದ್ವಿ, ರೊಕ್ಕ ಕೊಟ್ವಿ, ಸಂತಿ ತಂದು ಇಟ್ಬಿಟ್ವಿ ಹಂಗಿರಂಗಿಲ್ಲ ರೀ. ಒಂದಿಷ್ಟಕ್ಕೆ ಒಂದಿಷ್ಟು ಮೆಥಡ್ಸ್ ಇರ್ತಾವೆ, ಯಾವ ರೀತಿ ಏನು ಸ್ಟೋರ್ ಮಾಡಿ ಇಟ್ಕೋಬೇಕು. ಶೇಂಗಾ ಚೆನ್ನಾಗಿ ಒಣಗಿಸಿ ಇಟ್ಕೋಬೇಕು, ಹುಣಸೆ ಹಣ್ಣು ಚೆನ್ನಾಗಿ ಒಣಗಿಸಿ ಅದಕ್ಕೆ ಉಪ್ಪು ಬೆರೆಸಿ ಇಟ್ಕೊಳ್ಬೇಕು. ಮತ್ತು ಏನೈತಪ್ಪ ಅಂದ್ರೆ ಕಾಳು ಕಡಿ ಎಲ್ಲ ಆಲ್ಮೋಸ್ಟ್ ಫ್ರಿಜ್ ಇದ್ರೆ ಫ್ರಿಜರ್ನಾಗ ಫ್ರಿಜ್ ಅಥವಾ ಫ್ರೀಝರ್ನಾಗ ಇಟ್ಕೊಳ್ರಿ. ಇಲ್ಲಪ್ಪ ಅಂದ್ರೆ ಎಷ್ಟು ಬೇಕು ಅಷ್ಟೇ ಕಾಳು ತೊಗೊಂಡು ಬಂದು ಒಂದಿನ ತರಕಾರಿ ಒಂದಿನ ಕಾಳು ಈ ಥರ ಯೂಸ್ ಮಾಡಿ ಅವನ್ನ ಖಾಲಿ ಮಾಡಬೇಕು, ಯುಟಿಲೈಸ್ ಮಾಡ್ಕೋಬೇಕು. ತಂದಿಟ್ಬಿಟ್ರೆ ಬೇಗ ಹುಳ ಹತ್ತತಾವು. ಮೊದಲಿನ ನಂಗೆ ಅಷ್ಟೊಂದು ಬಾಳಿಕೆ ಬರೋದಿಲ್ಲ ಕಾಳು ಕಡಿ. ಈಗ ಈಗೆಲ್ಲ ಗೊತ್ತನ ಐತೆ ನಿಮ್ಗೆ, ಮೊದಲಿನಷ್ಟು ಪುಷ್ಟಿ ಯಾವುದು ಇರೋದಿಲ್ಲ, ನ್ಯಾಚುರಲ್ ಯಾವುದು ಇರೋದಿಲ್ಲ, ಎಲ್ಲನೂ ಈಗ ಕಲಬೆರಕೆನ ಅಂತ ಹೇಳ್ಬೋದು. ಹೀಗಾಗಿ ಆದಷ್ಟು ಬೇಗ ತಂದು ಆದಷ್ಟು ಬೇಗನೆ, ಅಂದರೆ ತರುವಾಗನೇ ಎಷ್ಟು ಬೇಕಷ್ಟು ತರೋದು ಉತ್ತಮ. ತಂದ ಮೇಲೆ ಅದನ್ನು ಕೆಡ್ತೈತೆ ಅಂತ ಹೇಳಿ ಮತ್ತೆ ಜುಗಾಡು ಮಾಡೋಕಿನ ನಮ್ಗೆ ಎಷ್ಟು ಬೇಕಪ್ಪ ಮನೆಗೆ ಅಷ್ಟು ತರೋದು ಉತ್ತಮ. ಅದನ್ನು ತಂದಿದ್ದನ್ನು ಚೆಂದಾಗಿ ಒಂದು ಯಾವ್ದಾರ ಡಬ್ಬಿ ಒಳಗೆ ಹಾಕಿ ಮರೆತು ಅಲ್ಲೇ ಹುಳ ಹಚ್ಚಿ ಕೆಡಿಸೋದಲ್ಲ. ಯಾಕಂದ್ರೆ ಸಾಕಷ್ಟು ಉದಾಹರಣೆಗಳು ನೋಡೇನು ನಾನು, ಅದಕ್ಕೆ ಹೇಳಾಕತ್ತೀನಿ. ತಂದಿಟ್ಟಿದ್ದನ್ನು ನೆನಪಿಟ್ಕೊಂಡು ಅದನ್ನು ಬಳಸ್ಬೇಕಂತ ಹೇಳಿ. ಒಂದಿನ ತರಕಾರಿ, ಒಂದಿನ ಕಾಳು ಪಲ್ಯ ಅಥವಾ ಸಾರು ಮಾಡಿದರೆ ತರಕಾರಿನೂ ನಮ್ಗೆ ದುಬಾರಿ ಇದ್ದಾಗ ಒಂದಿನ ಅದು ಒಂದಿನ ಅದು ತಿನ್ನೋಕ್ಕೂ ಬೋರ್ ಆಗಂಗಿಲ್ಲ. ಮತ್ತು ಏನಾಗ್ತೈತಿ, ನಮ್ದು ಮೇಂಟೈನ್ ಆಗ್ತೈತಿ ಬಜೆಟ್ ಆ ಥರ ಅಂಥೇಳಿ. ತಂದು ಕೆಡ್ಸೋಕಿನ್ನ ಈ ಥರ ಮಾಡೋದು ಅಂಥೇಳಿ. ಸೊ ಜಾಸ್ತಿ ಮಾತಾಡಿದ ಅನಿಸ್ತೈತಿ, ತಪ್ಪು ಇದ್ರೆ ಕ್ಷಮೆ ಇರಲಿ. ಸೊ ಏನಾಯ್ತಪ್ಪ, ಪುಟಾಣಿ ಎಲ್ಲನೂ ಸ್ವಚ್ಛ ಮಾಡಿಕೊಂಡೆ. ಸ್ವಚ್ಛ ಮಾಡ್ಕೊಂಡು ಆದ ನಂತರ ಉತ್ತತ್ತಿ ಉತ್ತತ್ತಿನ ಈ ರೀತಿ ಸ್ವಲ್ಪ ಜಜ್ಜಿ ಆಮೇಲೆ ಏನೈತಿ ಅದರೊಳಗಿಂದ ಬೀಜ ಮತ್ತು ಅದ್ರ ಮ್ಯಾಗ ಒಂದು ಇದು ಇರ್ತೈತಲ್ರಿ ತುಂಬ ಟೈಪ್, ಅದನ್ನು ನಾನು ತೆಗೆದು ಈ ಥರ ಇಟ್ಕೊಂಡಿರ್ತೀನಿ. ಮತ್ತು ನನಗೆ ಯಾವಾಗ ಡ್ರೈ ಫ್ರೂಟ್ಸ್ ಲಡ್ಡುದು ಆರ್ಡ್ರ್ ಬರ್ತೈತಲ್ಲ ಅವಾಗ ಇದನ್ನು ನಾನು ಪೌಡ್ರ್ ಮಾಡ್ತೀನಿ. ಸೊ ಫ್ರೀ ಇದ್ದಾಗ ಈ ಥರ ಬೀಜ ಬಿಡಿಸಿ ಇಟ್ಕೊಂಡ್ಬಿಟ್ಟಿರ್ತೇನೆ ನೋಡಿರಿ. ಬೀಜ ಬಿಡಿಸೋದು ತುಂಬಾ ಇಂಪಾರ್ಟೆಂಟ್ ಆಗ್ತೈತಿ. ಇಲ್ಲ ಮಿಕ್ಸಿ ಜಾರೊಳಗದು ಸಿಕ್ಬಿಟ್ರೆ ಮುಗ್ದೋಯ್ತು, ಮಿಕ್ಸಿನ ಹಾಳಾಗ್ತೈತಿ, ಆಮೇಲೆ ಉಂಡೆನೂ ಹಾಳಾಗ್ತಾವಂತ ಹೇಳಿ. ಅದಕ್ಕೆ ನೀಟಾಗಿ ಆರಾಮ್ಸೆ ಇದ್ದಾಗ ಒಂದು ಸ್ವಲ್ಪ ಈ ಥರ ಜಜ್ಜಿ ಅದ್ರಾಗಿಂದ ಬೀಜನ ತೆಗಿಬೇಕು. ಒಣ ಖರ್ಜೂರ ಅಂತ ಕೂಡ ಕರಿತೀವಿ, ಉತ್ತತ್ತಿ ಅಂತ ಕೂಡ ಕರಿತೀವಿ. ತುಂಬ ಅಂದ್ರೆ ತುಂಬಾ ಒಳ್ಳೇದಿದೆ ಆರೋಗ್ಯಕ್ಕೆ. ಅದಕ್ಕೋಸ್ಕರ ನಾನು ಡ್ರೈ ಫ್ರೂಟ್ಸ್ ಲಡ್ಡು ಅಲ್ಲಿ ಇದನ್ನು ಒಂಥರ ಒಂಥರ ಮ್ಯಾಕ್ಸಿಮಮ್ ಒಂಥರ ಜಾಸ್ತಿನ ಯೂಸ್ ಮಾಡ್ತೀನಿ ನಾನು. ಬೆಲ್ಲ, ಕೊಬ್ಬರಿ, ಇದು ಡ್ರೈ ಫ್ರೂಟ್ಸು ಈ ರೀತಿಯಾಗಿ ಅಂದರೆ ಕ್ವಾಂಟಿಟಿ ಚಲೋ ತಂಗನ ಹಾಕಿ ಮಾಡುವಂಥದ್ದು. ಹೇಳ್ದ ಹಾಗೆ ಆರೋಗ್ಯಕ್ಕೆ ತುಂಬಾ ಉತ್ತಮ ಅಂಥೇಳಿ. ಆಮ್ಯಾಗ ಬೆಲ್ಲ ಬೇಡಪ್ಪ ಡ್ರೈ ಫ್ರೂಟ್ಸ್ ಲಡ್ಡುಗೆ ಅನ್ನೋರಿಗೆ ನಾನು ಹಸಿ ಖರ್ಜೂರನ ಹಾಕಿ ಮಾಡಿಕೊಟ್ಟಿರ್ತೀನಿ. ಸಾಕಷ್ಟು ಒಂದು ಎರಡು ಮೂರು ಕಸ್ಟಮರಿಗೆ ನಾನು ಕೂಡ ಆ ಥರ ಕಸ್ಟಮೈಸ್ ಮಾಡಿ ಉಂಡಿನ ಕಟ್ಟಿ ಕೊಟ್ಟಿದ್ದುಂಟು. ಬೆಲ್ಲ ಸಕ್ಕರೆ ಬದಲಾಗಿ ಹಸಿ ಖರ್ಜೂರನ ಹಾಕಿ ಡ್ರೈ ಫ್ರೂಟ್ಸ್ ಹಾಕಿ ಲಡ್ಡುನ ಮಾಡಿಕೊಟ್ಟೀನಿ. ತುಂಬಾ ಇಷ್ಟಪಟ್ಟಾರ. ಅದು ಕೂಡ ಒಂಥರ ಹೆಲ್ದಿ ವರ್ಜನ್ ಅಂತ ಹೇಳಿ ಹೇಳ್ಬೋದು. ಸೊ ಈ ರೀತಿಯಾಗಿ ಆಮೇಲೆ ಆರ್ಗ್ಯಾನಿಕ್ ಬೆಲ್ಲ ಕೂಡ ಕೇಳ್ತಾರೆ, ಅದನ್ನು ಕೂಡ ಹಾಕಿ ಮಾಡಿ ಕೊಟ್ಟಿದ್ದು ಉಂಟು. ಸೊ ಕಸ್ಟಮರ್ ರಿಕ್ವೈರ್ಮೆಂಟ್ ಮೇಲೇನೂ ಕೆಲವೊಂದಿಷ್ಟು ಕಸ್ಟಮೈಸ್ ಮಾಡಿ ನಾನು ಮಾಡಿ ರೆಡಿ ಮಾಡಿ ಕೊಟ್ಟಿದ್ದುಂಟು ಸ್ನೇಹಿತರೆ. ಉತ್ತತ್ತೆನೂ ನೀಟಾಗಿ ಎಲ್ಲ ಬೀಜ ಸಪ್ರೇಟ್ ಮಾಡಿ ಅದನ್ನು ಕೂಡ ಎತ್ತಿಟ್ಟು ನಾನು ಮನೆ ಬಳಕೆಗೆ ಅಕ್ಕಿ ಡಬ್ಬಿಯೊಳಗೆ ಅಕ್ಕಿ ಸ್ವಲ್ಪ ಸ್ವಲ್ಪ ಇತ್ತು, ಒಂದು ಕೆ ಜಿ ಅಷ್ಟೇ ಉಳಿದಿತ್ತು. ಅದಕ್ಕೆ ನಾನು ರೇಷನ್ ಅಕ್ಕಿ ಕೂಡ ತೊಗೊಂಡು ಬಂದೆ, ಒಂದು ಹತ್ತು ಕೆ ಜಿ ರೇಷನ್ ಅಕ್ಕಿ. ಅದನ್ನು ಕೂಡ ಹಸನ್ ಮಾಡಿ ಡಬ್ಬಿಗೆ ಫಿಲ್ ಮಾಡಕತ್ತೀನಿ ನೋಡಿರಿ. ರೇಷನ್ ಅಕ್ಕಿನೂ ಕೂಡ ಮೊದಲಿನಂಗೇನು ಜಾಸ್ತಿ ಹೊಲಸು ಬರಂಗಿಲ್ಲ ರೀ ಸ್ನೇಹಿತರೆ. ಈಗೆಲ್ಲ ಅವನು ಕೂಡ ಕ್ಲೀನ್ ಮಾಡೇ ಕಳಿಸ್ತಾರೆ ಅನ್ನಿಸ್ತೈತಿ. ಮೊದಲೆಲ್ಲ ಸಿಕ್ಕಾಪಟ್ಟೆ ಹಳ್ಳಿರೋದು, ಭತ್ತ ಇರೋದು, ಮತ್ತು ಸಿಕ್ಕಾಪಟ್ಟೆ ನುಚ್ಚಿರೋದು. ಈಗ ಹಾಗೇನಿಲ್ಲ, ಭಾಳ ಅಂದ್ರೆ ಭಾಳ ಚಲೋ ಬರ್ತಾವೆ. ಮತ್ತು ಅನ್ನನೂ ಮೊದಲಿನಂಗೆ ಭಾಳ ಮುದ್ದೆ ಆಗಂಗಿಲ್ಲ, ಚಲೋ ಬರ್ತೈತೆ ನೋಡಿರಿ. ಮೊದ್ಲಿನಂಗೆ ಬರಂಗಿಲ್ಲ ರೇಷನ್ ಅಕ್ಕಿ, ಭಾಳನ ಒಳ್ಳೆವು ಬರ್ತಾವೆ. ಮತ್ತು ನಾವೇನು ಮಾಡ್ತೀವಿ, ರಾತ್ರಿ ಊಟಕ್ಕೆ ರೇಷನ್ ಅಕ್ಕಿನ ಬಳಸ್ತೀವಿ. ಬೆಳಗ್ಗೆ ಏನೈತಲ್ಲ ಮಗಳಿಗೆ ಬಾಕ್ಸಿಗೆ ಹಾಕ್ಬೇಕಂತ ಹೇಳಿ ಜೀರಾ ರೈಸ ಹಾಕಿರ್ತೀನಿ ನಾನು ಒಂದು ಕಪ್. ಯಾಕಂದ್ರೆ ರೇಷನ್ ಅಕ್ಕಿ ಮಧ್ಯಾಹ್ನ ಹೊತ್ತಿಗೆ ಅಂದ್ರೆ ಇನ್ನೂ ಮುದ್ದೆ ಮುದ್ದೆ ಆಗ್ಬಿಡ್ತೈತೆ ಸ್ನೇಹಿತರೆ. ಇದಕ್ಕಾಗಿ ನಾನು ಹಂಗೆ ಮಾಡಿರ್ತೇನೆ. ವೈಟ್ ರೈಸ್ ಆದರೂ ಪರವಾಗಿಲ್ಲ, ಜೀರಾ ರೈಸ ಹಾಕಿ ಮಾಡಿರ್ತೇನೆ ಬೆಳಗ್ಗೆ ಮಾತ್ರ. ಮತ್ತು ಇನ್ನೇನಾದರೂ ಪಲಾವು ಮತ್ತು ಏನಾದರೂ ರೈಸ್ ಬೇರೆ ಮಾಡೋದಿದ್ರೆ ಜೀರಾ ರೈಸ ಬಳಸಿರ್ತೀವಿ. ರಾತ್ರಿ ಮಾತ್ರ ವೈಟ್ ರೈಸ್ ಮಾಡೋದಿದ್ರೆ ರೇಷನ್ ಅಕ್ಕಿನ ಬಳಸ್ತೀವಿ. ಅದ್ರ ಜೊತೆಗೆ ಪಡ್ಡು ದೋಸೆಗೆ ಕೂಡ ಬಳಸ್ತೀನಿ ನಾನು. ಮತ್ತು ರೇಷನ್ ಅಕ್ಕಿ ನನಗೆ ಭಾಳ ಅಂದ್ರೆ ಇಂಪಾರ್ಟೆಂಟ್ ಅಂದ್ರೆ ಇದು ಚಕ್ಲಿ ಹಿಟ್ಟಿಗೆ, ಚಕ್ಲಿ ಮತ್ತು ನಿಪ್ಪಟ್ಟಿಗೆ ಅಕ್ಕಿ ಹಿಟ್ಟು ಹಾಕಿಸ್ಬೇಕಲ್ರಿ, ಅದಕ್ಕೆಲ್ಲ ಚೆನ್ನಾಗಿ ಒಂದು ಸ್ವಲ್ಪ ತೊಳೆದು ನೆರಳೊಳಗೆ ಆರಿಸಿ ಅವನ್ನ ಮತ್ತು ನಾನು ಗಿರಣಿ ಮಾಡಿಸಿ ಅಕ್ಕಿ ಹಿಟ್ಟು ಕೂಡ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಈ ರೀತಿಯಾಗಿ ರೇಷನ್ ಅಕ್ಕಿ ನನಗೆ ಭಾಳನ ಉಪಯೋಗ ಆಗ್ತಾವೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಅವನು ಕೂಡ ಹಸನ್ ಮಾಡಿದೆ. ಹಸನ್ ಮಾಡಿ ಎಲ್ಲ ಕಸ ಗಿಸ ಸ್ವಚ್ಛ ಮಾಡಿ ಆಮೇಲೆ ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದೆ. ಅವ್ವ ಬಂದ್ಲ ನೋಡ್ರಿ, ಮಳೆನೂ ಆಗಿತ್ತು ಶಿಸ್ತು, ಅವ್ವ ಬಂದ್ಲ. ನಾನಂತೂ ಅವಾಗ ಹೇಳ್ತಾನೆ ಇರ್ತೇನೆ, ಸ್ವಲ್ಪ ಎಲ್ಲ ಮಳೆ ಕಡಿಮೆ ಆಗೋ ಮಟ್ಟ ಜಾಸ್ತಿ ಅಲ್ಲಿ ಇಲ್ಲಿ ಅಡ್ಡಾಡಕ್ಕೆ ಹೋಗಬೇಡವ, ಯಾಕಂದ್ರೆ ಜಾರ್ಕೆ ಬೇರೆ ಹಿಂಗೆ ಅಂಥೇಳಿ ಆದಷ್ಟು ಮನ್ಯಾಗ ರೆಸ್ಟ್ ಮಾಡಿ ನೀನು, ಮೊಮ್ಮಗನ ಕರ್ಕೊಂಡು ಮನ್ಯಾಗ ಇರು ಅಂತ ಹೇಳ್ತಿರ್ತೀನಿ. ಬಟ್ ನಮ್ಮ ಮಮ್ಮಿ ಕೇಳಂಗಿಲ್ಲ ರೀ, ಎರಡು ದಿನಕ್ಕೊಮ್ಮೆರ ಹಾದಿರ್ತಾಳೆ. ತಂಗಿ ಮನೆಗೂ ಅಷ್ಟೇ ಎರಡು ದಿನಕ್ಕೊಮ್ಮೆರ ಹಾದಿರ್ತಾಳೆ, ಇಲ್ಲಿನೂ ಅಷ್ಟೇ ಎರಡು ದಿನಕ್ಕೊಮ್ಮೆರ ಹಾದಿರ್ತಾಳೆ. ಏನು ಮಾಡಾಕತ್ತಿ ಏನಿಲ್ಲ, ಆರ್ಡ್ರಸ್ ಅದಾವೋ ಇಲ್ಲೋ, ಮತ್ತು ಏನು ಮಾಡಾಕತ್ತಿ ಕ ಅಂದ್ರೆ ನಿನ್ನ ಖರ್ಚಿಗದು ಏನು ಮಾಡಾಕತ್ತಿ, ಜಾಸ್ತಿ ತುಂಬೋದು ಇರ್ತಾವಲ್ರಿ, ಅದನ್ನೆಲ್ಲ ವಿಚಾರಿಸ್ತಾ ಇರ್ತಾರೆ ಪಾಪ. ಬರ್ತಾ ಇರ್ತಾರೆ ಅಂತ ಹೇಳ್ಬೋದು. ನಾನು ಅದೇ ಬಂದ ತಕ್ಷಣ ಹೇಳ್ತಾ ಇದ್ದೆ, ಅಲ್ಲೇ ಸರಿ ಕಾಲಿಡು, ಇಲ್ಲಿ ಸರಿ ಕಾಲಿಡು, ಯಾಕಂದ್ರೆ ಬಾಗಲ್ದಾಗ ಭಾಳ ಅಂದ್ರೆ ಭಾಳ ಒಂಥರ ಎಲ್ಲನೂ ಜಾರ್ಕಿ ಆದಂಗೆ ಆಗ್ಬಿಟ್ಟೈತಿ ಸ್ನೇಹಿತರೆ. ಅದಕ್ಕೋಸ್ಕರ ಅದನ್ನು ಹೇಳ್ತಾ ಇದ್ದೆ. ಮತ್ತು ಬಿಡಿ ಹೂ ತೊಗೊಂಡು ಬಂದಿದ್ರು, ಇಲ್ಲ ಕಟ್ಟೋಕ್ಕಾಗಿಲ್ಲ ಆಕಿಗೆ, ಹುಡುಗನ ಗದ್ದಲ್ದಾಗ ಕಟ್ಟಿವ್ನ ಬಿಡಿ ಹೂ ಅಂಥೇಳಿ ಬಿಡಿ ಹೂನ ಮಾಲಿ ಮಾಡ್ತಾ ಇದ್ದೆ ನೋಡ್ರಿ. ದೇವ್ರಿಗೆ ಹಾಕಿಬಿಡು, ಚೆನ್ನಾಗಿ ಮಾಲಿ ಮಾಡಿ ಅಂತ ಹೇಳಿದರೆ.
ನನಗಂತೂ ಹೂ ಕಟ್ಟೋದು ತುಂಬಾ ಇಷ್ಟ ರೀ. ನಾನು ಫಟಾಫಟ್ ಅಂತ ಹೇಳಿ ಕಟ್ಟೇ ಬಿಟ್ಟೆ. ಸರಿ ಬಿಡು, ಕಾವೇರಿಗೆ ಒಂದು ಸ್ವಲ್ಪ ಕೊಡ್ತೀನಿ, ದೇವ್ರಿಗೆ ಒಂದು ಸ್ವಲ್ಪ ಹಾಕ್ತೀನಿ ಅಂಥೇಳಿ. ಸೊ ಇದಿಷ್ಟು ನೋಡ್ರಿ ಸ್ನೇಹಿತರೆ ಲಾಗ್. ಈ ಲಾಗ್ನ ಇಲ್ಲೇ ಎಂಡ್ ಮಾಡಾಕತ್ತೀನಿ ನಾನು. ತುಂಬಾ ಲೆಂದೇ ಆಯಿತು ಲಾಗ್. ಸೊ ಇಲ್ಲೇ ಎಂಡ್ ಮಾಡೋಣ ಅಂತ ಮತ್ತೊಂದು ಬ್ಲಾಗೊಂದಿಗೆ ಭೇಟಿಯಾಗುವಂಥ ಸ್ನೇಹಿತರೆ, ಅಲ್ಲಿವರೆಗೂ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಪ್ರೀತಿಯಿಂದ ಪ್ರೀತಿಯ ಧನ್ಯವಾದಗಳು.